ಎಲ್ಲರಿಗೂ ಗೊತ್ತಿದ್ದಂತೆ ಮೊನ್ನೆ ಮುಧೋಳ್ನಲ್ಲಿ ನಮ್ಮ Bijapur ನಗರ ಶಾಸಕರ Basanagowda Patil Yatnal ತಮ್ಮ ಸರ್ಕಸ್ವನ್ನು ಮುಧೋಳ್ನಲ್ಲಿ ಮಾಡಿದಂಥ ಅದರ ಬಗ್ಗೆ ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹ್ ನಮ್ಮ ಸಮಾಜ ಒಳಗೆ ನಮ್ಮ ದೇವರ ಸಮಾನ ಅವರು, ಅವರಿಗೆ ಹ್ಯಾಂಗೆ ಬೇಕಾದಂಗೆ ಬಾಯಿಗೆ ಬೈದು ಒಂದು ಪ್ರಚೋದನಕಾರಿ ಭಾಷಣ ಮಾಡಿದ್ದಾರೆ. ಅದು ಅಲ್ಲದೆ ಅವರಿಗೆ ಟಿಪ್ಪು ಸುಲ್ತಾನ್ ಬಗ್ಗೆ ಏನು ಗೊತ್ತಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಹಜರತ್ ಟಿಪ್ಪು ಸುಲ್ತಾನ್ ಅವರು ಈ ದೇಶದ ಫಸ್ಟ್ ಫ್ರೀಡಮ್ ಫೈಟರ್ ಅವರು. ಅವರು ಒಂದು ಮಿಸೈಲ್ ಮಾಡಿದಂಥ ಈಗಾಗಲೇ ಯುರೋಪ್ನಲ್ಲಿ ಹೋಗಿ ನೋಡಿದಾಗ ಅವರು ಫೋಟೋವನ್ನು ಇಟ್ಕೇಸಿ ಅಲ್ಲಿ ಇದು ಮಾಡ್ತಾರೆ. ಅವರು ಈ ದೇಶದ ಸಲುವಾಗಿ ತಮ್ಮ ಮಕ್ಕಳನ್ನು ತ್ಯಾಗ ಇದನ್ನು ಒತ್ತಿ ಇಟ್ಕೇಸಿ ಹೋರಾಟ ಮಾಡಿದಂಥ ವ್ಯಕ್ತಿ ಈ ಬಸನಗೌಡ. ಏನ ಇವ್ರ ಮನ್ಯಾಗ ಯಾರು ಯಾರಿಗಾರು ಒತ್ತಿ ಇಟ್ಟಾನ, ಯಾರಿಗಾರು ಇದು ಮಾಡ್ಯಾನ? ನಮಗೂ ಬೈಲಾಕ ಬರ್ತೈತಿ, ಬೈಲಾಕೆ ನಮ್ಗೆ ಭಾಳ ದೊಡ್ಡದಲ್ಲ. ಅಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ಕ ಮಹಾ ಸುಳೆ ಮಗ, ಮಹಾ ಸುಳಿ ಮಗ ಈ ಥರ ಬೈಯುದಂದ್ರೆ ನಮಗೂ ಅವನಿಗೆ ನೀನು ಮಹಾ ಸುಳಿ ಮಗ ಅಂತ ಬೈಲಾಕ ಬರ್ಬೋದು, ಬೈಬೋದು ನಾವು. ನೀನು ಲಪಂಗ ಸುಳಿ ಮಗ ಅಂತ ಬೈಬೋದು ನಾವು. ಆದ್ರೆ ಈ ಭಾಷೆಯನ್ನು ನೀವು ಒಂದು ಶಾಸಕಾಗಿ ಮಾತಾಡ್ತಾ ಇದ್ದರೆ ನೀವು ನಾಚಿಗೆ ಬರಬೇಕು. ಆಮೇಲೆ ಟಿಪ್ಪು ಸುಲ್ತಾನ್ ಬಗ್ಗೆ ನೀವು ಮಾತಾಡಬೇಕಾದ್ರೆ ಮೊದಲು ಓದಬೇಕು, ಹೋಗಿ ಆ ಶೃಂಗೇರಿ ಮಠದಲ್ಲೇ ನೋಡಬೇಕು. ಶೃಂಗೇರಿ ಮಠದಲ್ಲಿ ಇವತ್ತಾದರೂ ಕೂಡ ಯಾವ ರೀತಿ ಇದು ಮಾಡ್ತಾರೆ ತಮ್ಗೆ ಗೊತ್ತಿದ್ದಂತೆ. ಮೊದಲು ಕೆಲವೊಂದು ರಾಜ್ಯಗಳು ಇದ್ದು, ಆ ರಾಜ್ಯ ಅವ್ರವ್ರಲ್ಲಿ ಒಂದು ಫೈಟ್ ಆಗ್ತಿತ್ತು, ಅವ್ರವ್ರಲ್ಲಿ ಒಂದು ಯುದ್ಧ ಆಗ್ತಿತ್ತು. ಆವಾಗ ಹಿಂದೂ ಮುಸಲ್ಮಾನ ಕಿಸಿ ಯಾವ ದಾಂಧಲೆ ಆಗಿಲ್ಲ, ಹಿಂದೂ ಮುಸಲ್ಮಾನ ಇದು ಆಗಿಲ್ಲ. ಆ ರಾಜ ಗೆದ್ದರೆ ಆ ರಾಜಂದು ಒಂದು ಯೂಸ್ ಮಾಡ್ತಿದ್ರು, ಈ ರಾಜ ಗೆದ್ದರೆ ಈ ರಾಜನೂ ಇದು ಮಾಡ್ತಿದ್ರು. ಅದು ಒಂದು ತಿಳ್ಕೊಬೇಕು. ಆವಾಗ ಹಿಂದೂ ಕಡ್ದ ಹೊಡೆದಾರ, ಮುಸ್ಲಿಮ್ ಹೊಡೆದಾರ, ಈ ಥರ ಇದ್ದಿದ್ದಿಲ್ಲ. ಅಲ್ಲಿ ಯಾವುದು ಭೇದ ಭಾವ ಇರಲಿಲ್ಲ. ಆ ರಾಜರ ಕಾಲದಲ್ಲಿ ತಮ್ಮ ರಾಜ್ಯದ ಮತ್ತೊಂದು ರಾಜ್ಯದ ಕೂಡ ಯುದ್ಧ ಆಗ್ತಿತ್ತು. ಆ ರಾಜನ ಬಗ್ಗೆ ನೀವು ಮಾತಾಡ್ತೀರಿ, ಲಕ್ಷಾನುಗಟ್ಟಲೆ ಅವ್ರು ಕೊಲೆ ಮಾಡ್ಯಾರ, ಯಾವ ಇತಿಹಾಸನಾಗ ಕೊಲೆ ಮಾಡಿದಾರ ತೋರಿಸ್ಕೊಡಿ ಮೊದಲು. ನಿಮ್ಗೆ ಗೊತ್ತಿರ್ಬೇಕು, ಮೊದಲು ಓದಬೇಕು ಅವ್ರು ಯಾವ ರೀತಿಯಲ್ಲಿ ನಮ್ಮ ದೇಶದ ಸಲುವಾಗಿ ಹೋರಾಟ ಮಾಡ್ಯಾರ. ನಿಮ್ಮ ಮನ್ಯಾಗ ನಿಮ್ಮ ಖಾನ್ದಾನಾಗ ಯಾರು ಒಬ್ಬರು ಸ್ವತಂತ್ರ ಹೋರಾಟನಾಗ ಅದಾರೇನ? ಏ ಕೊಚಲೆ ಎಟ್ಟಾಪಟ್ಟಿ ಮಾತಾಡ್ತಾ ಇದ್ದೀನಿ ನಾನು, ನಿನಗೆ ಮಾತಾಡಕ್ಕೆ ಬರ್ತೈತೆ ತಿಳ್ಕೊಬೇಡ, ನಮಗೂ ಮಾತಾಡೋರೇ ಇದು ನಾವು. ಮೊನ್ನೆ ಗಣಪತಿ ಉತ್ಸವನಲ್ಲಿ ಅಲ್ಲಿ ಮಾತಾಡ್ತಾರೆ, ಯಾವ ಹಿಂದೂ ಮುಸಲ್ಮಾನರ ಬಳಿ ಖರೀದಿ ಮಾಡಬಾರ್ದು, ಯಾವ ಮುಸಲ್ಮಾನ್ ಅಂಗಡಿಗೆ ಹೋಗಬಾರ್ದು, ಅವರು ಮಟನ್ ತಿಂತಾರ. ನೀ ಏನು ತಿಂತಿದ್ದಪ್ಪ? ನೀನೂ ಮಟನ್ ತಿಂದವನೇ ಅದಿ, ಇವತ್ತೂ ತಿತ್ತಿ. ಈ ದೇಶನಾಗ ಬಹುಸಂಖ್ಯಾತರು ತಿಂತಾರೆ. ನೀನು ಅಷ್ಟೋ ನಿನ್ನ ಬಲ್ಲಿ ಇದು ಇತ್ತಂದ್ರೆ ಎಲ್ಲರೂ ಅಂಗಡಿ ಮೇಲೆ ಬರೀ, ನೀನು ಮಾರ್ಟ್ನಾಗ ಬರೀ, ನಿನ್ನ ಹಾಸ್ಪಿಟಲ್ನಾಗ ಬರೀ, ಇಲ್ಲ ಮುಸಲ್ಮಾನರು ಬರಬಾರ್ದತ್ ಕಿಸಿ, ಈ ಮುಸಲ್ಮಾನ್ ಬರಬಾರ್ದತ್ತು ಬರೀ, ನಿನ್ ಬ್ಯಾಡ ಅಂದಾರ. ಮತ್ತು ನೀನೇ ಇದು ಎಲ್ಲ ಮಾಡ್ತಾ ಇದ್ದಿ, ಒಂದು ಹಿಂದೂ ಮುಸಲ್ಮಾನ್ ಪ್ರಚೋದನೆ ಮಾಡತ್ತಿ. ಪ್ರತಿ ಸಲ ಹೇಳ್ತೀವಿ, ಎದ್ದು ಕುಲ್ಲೇನೆ ಮುಂಜಾನೆ ಎದ್ದು ಕುಲ್ಲೇನೆ ಪಾಕಿಸ್ತಾನ್ ಪಾಕಿಸ್ತಾನ್ ಪಾಕಿಸ್ತಾನ್. ಏನು ಪಾಕಿಸ್ತಾನ ಬಗ್ಗೆ ಇಷ್ಟೊಂದು ಪ್ರೀತಿ ನಿನಗೆ? ಪಾಕಿಸ್ತಾನ್ಗೆ ಹೋಗಿ ಸೆಟಲ್ ಆಗೋದೇನು? ಮುಂಜಾನೆ ಸಂತಾನ ದೇವರ ಹೆಸರು ತಗೊಳುದಿಲ್ಲ, ಅಷ್ಟು ಸಲ ಪಾಕಿಸ್ತಾನ ಹೆಸರು ತಗೋತೀನಿ ನೀನು. ಆ ಪಾಕಿಸ್ತಾನ ಧ್ವಜ ಹಾರಿಸಿದ್ದೀನಿ ಸಿಂದಗಿನಲ್ಲಿ, ಎಲ್ಲರಿಗೂ ಗೊತ್ತಿದ್ದಂತೆ. ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ, ಆ ಸಿ ಬಿ ಐ ತನಿಖೆ ಆಗಬೇಕು. ಪಾಕಿಸ್ತಾನ ಬಗ್ಗೆ ಇಟ್ಟೆಲ್ಲ ಮಾತಾಡ್ತಿ, ಪಾಕಿಸ್ತಾನ ಧ್ವಜಾನು ಹಾರಿಸಿದಿ ಸಿಂದಗಿನಲ್ಲಿ, ಇಲ್ಲಿ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಹಾಕಿದಿ, ಮನ್ಗೋಳಿ ಅಕ್ಷರದಲ್ಲಿ ಹಾಕಿದಿ. ಅವು ಯಾವ ನಾಲಾಯಕರ ಹಚ್ಚಾರ ಅನ್ನೋದು ಆ ನನ್ನ ಮಕ್ಕಳಿಗೆ ಸಜಾ ಆಗಬೇಕು. ನೀವು ಒಂದು ಶಾಸಕಾಗಿ ಒಂದು ಹಿಂದೂ ಅಮಾಯಕ ಅಮಾಯಕ ಹಿಂದೂಗಳನ್ನು ಇದು ಪ್ರಯತ್ನ ಮಾಡತೈತಿ ಕೆಡ್ಸೋದು. ಅವ್ರಿಗೆ ಕಡ್ಗ ಇಡು, ಬಂದೂಕು ಇಡು, ಚಾಕು ಇಡು, ಇದು ಎಲ್ಲ ಹೇಳ್ತಾ ಇದ್ದಿ. ನಿನಗೆ ನಾಚಿಕೆ ಬರೋದಿಲ್ಲ? ಒಂದು ಪೆನ್ ಕೊಡು, ಒಂದು ಪುಸ್ತಕ ಕೊಡು, ಒಂದು ಕಂಪ್ಯೂಟರ್ ಕೊಡು, ಅವ್ರು ಕಲೀಲಕ್ಕೆ ತೋರಸ, ಅವ್ರಿಗೆ ಯಾವುದಾದ್ರೆ ಒಂದು ವಿದ್ಯಾವಂತರು ಮಾಡ. ಏನು ಮಾಡಿದ್ಯಪ್ಪ ನೀನು? ನಮ್ಮ Bijapur ಸಲುವಾಗಿ ಏನು ಕೊಟ್ಟಿದ್ದಿ? ಬರೀ ಮುಂಜಾನೆ ಸತ್ಕಲ ಹಿಂದೂ ಆಯಿತು, ಮುಸಲ್ಮಾನ್ ಆಯಿತು, ಹಿಂದೂ ಆಯಿತು, ಮುಸಲ್ಮಾನ್ ಆಯಿತು, ಇದರ ಬಿಟ್ಟು ಬೇರೆ ಏನು ಕೆಲಸ ಇಲ್ಲ. ಅಟ್ಟ ಅಮಾಯಕ ಹಿಂದೂಗಳಿಗೆ, ಅಮಾಯಕ ಮುಸಲ್ಮಾನ್ಗೆ ಪ್ರಚೋದನ ಭಾಷಣ ಮಾಡಿ ಅವ್ರಿಗೆ ಕರಿತಿ. ಯಾಕೆ ನೀನೇ ಮಕ್ಕಳಿಗೆ ಹಾಕಿಡೋದಿಲ್ಲ ಅವರಿಗೆ? ನೀನು ಮಕ್ಕಳಿಗೆ ಕಳಿಸೋದ್ರಲ್ಲಿ ಬಿಜಾಪುರ್ನಾಗ ಶಾಂತಿ ಎಂಬತ್ನಾಲ್ಕು ಆಗಿದಂತ ನಿನ್ನಂಥವ್ರು ಮಾಡಿದಾಗ ಅವಾಗ ದಾಂಧಲೆ ಆಗಿದ್ದು, ಇನ್ನೂ ತನಕ ದಾಂಧಲೆ ಆಗಿಲ್ಲ. ತೊಂಬತ್ತೆರಡರಾಗ ಅಯೋಧ್ಯೆ ಸಂಬಂಧ ಇಲ್ಲಿ ಇಲ್ಲಿ ಎಲ್ಲ ಇಡೀ ಜ ಜ ಹಿಂದೂಸ್ತಾನ ಒಳಗೆ ದಾಂಧಲೆ ಆಯಿತು. ಬಿಜಾಪುರ್ನಾಗ ಏನಾರು ಆಗೈತಿ? ನೀನು ಏನು ಬೇಕಾದ್ ಹೊಯ್ಕೊಂಡ್ರು ಹಿಂದೂನು ಕೇಳೋದಿಲ್ಲ, ಮುಸಲ್ಮಾನರು ಕೇಳೋದಿಲ್ಲ. ಇಲ್ಲಿ ಎಲ್ಲರೂ ಅಣ್ಣ ತಮ್ಮರ್ಕಿಂತ ಜಾಸ್ತಿ ಅದಾರ. ನೀನು ಪದೇ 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 ಪ್ರಚೋದನ ಭಾಷಣ ಮಾಡಿ ಪದೇ ಪದೇ ಇದು ಮಾಡಕ್ಕೆ ಹೇಳ್ತಿ. ನಮ್ಮ ರಾಹುಲ್ ಗಾಂಧಿ ಅವ್ರಿಗೆ ಹೇಳ್ತಿ, ನೀ ಯಾರಿಗೆ ಹುಟ್ಟಿ, ನೀ ಯಾರಿಗೆ ಇದು ಮಾಡ್ದಿ, ನೀನು ಮುಸಲ್ಮಾನ್ಗೆ ಹುಟ್ಟಿ, ಕ್ರಿಸ್ತ ಹುಟ್ಟಿ, ನೀ ಯಾರಿಗೆ ಹುಟ್ಟಿ ಮೊದಲು ನೀನು ತಿಳ್ಕೊ. ಮೊದಲು ನಿನ್ಗೆ ಗೊತ್ತಾಗಬೇಕು. ಯಾರು ತಂದೆ ತಾಯಿ ಆದ್ರೆ ಅವ್ರಿಗೆ ಗೊತ್ತಾಗ್ತೈತೆ ಅವ್ರು ಯಾರಿಗೆ ಹುಟ್ಟಿರ್ತಾರೆ. ನಿಮ್ಮ ತಂದೆ ತಾಯಿ ಇದೇ ಸಂಸ್ಕೃತಿ ಕಲ್ಸಾರ ನಿನ್ಗೆ. ಇಂದಿರಾ ಗಾಂಧಿ ಬಗ್ಗೆ ಮಾತಾಡ್ತಿ, ಸೋನಿಯಾ ಗಾಂಧಿ ಬಗ್ಗೆ ಮಾತಾಡ್ತಿ, ನೆಹರು ಗಾಂಧಿ ಬಗ್ಗೆ ಮಾತಾಡ್ತಿ. ಅವ್ರು ಈ ದೇಶ ಸಲುವಾಗಿ ಏನು ಮಾಡ್ಯಾರ, ತ್ಯಾಗ ಮಾಡ್ಯಾರ. ನಿಮ್ಮ ಮನ್ಯಾಗ ಒಂದು ನಾಯಿಯರ ಸತ್ತೈತೇನು?
ನಿಮ್ಮ ಮನ್ಯಾಗ ಏನಾರ ಅಂತ ಹೋರಾಟ ಮಾಡಿದ ಒಂದು ಏನಾರ ಪ್ರೂಫ್ ಅದ? ನಮ್ಮ ಪಕ್ಷದ, ನಮ್ಮ ಕಾಂಗ್ರೆಸ್ ನಮ್ಮ ತಾಯಿ ಸಮಾನ ಅವರು ಸೋನಿಯಾ ಗಾಂಧಿ, ಅವ್ರಿಗೆ ಏನು ಬೇಕಾದ್ರೂ ಮಾತಾಡ್ತೀವಿ. ರಾಹುಲ್ ಗಾಂಧಿಗೆ ಏನು ಬೇಕಾದ್ರೂ ಮಾತಾಡ್ತೀವಿ. ಮೊನ್ನೆ ತಾನೇ ದಿನೇಶ್ ಗುಂಡೂರಾವ್ ಬಲ್ಲೆ ಅಲ್ಲಿ ಮನ್ಯಾಗ ಅರ್ಧ ಪಾಕಿಸ್ತಾನ, ಅರ್ಧ ಪಾಕಿಸ್ತಾನ ನೀ ಎಲ್ಲಿದ್ದಿದ್ದು? ಯಾವ ಗ್ರಂಥನಲ್ಲಿ ಬರ್ದಾರ, ಯಾವ ಬುಕ್ನಲ್ಲಿ ಬರ್ದಾರ ಹಿಂದೂ ಮುಸಲ್ಮಾನ್ ಯುದ್ಧ ಆಗಿದ್ದನು ಒಂದು ಹೇಳ ಮೊದಲು. ಏನು ಕುರಾನ್ಯಾಗ ಬರ್ದಾರ, ಏನು ಬೈಬಲ್ನ್ಯಾಗ ಬರ್ದಾರ, ಏನು ಭಗವದ್ಗೀತಾನ್ಯಾಗ ಬರ್ದಾರ, ಏನು ಮಹಾಭಾರತನಾಗ ಬರ್ದಾರ? ಹಿಂದೂ ಮುಸಲ್ಮಾನ್ ಯುದ್ಧ ಆಗಿದ್ದು ತೋರಿಸ. ಆ ರಾಜ ಮಹಾರಾಜ ಯುದ್ಧಗಳು, ಅದಕ್ಕೆ ನೀವೊಂದು ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಅಂತ ತೋರಿಸ್ತಾ ಇದ್ದಿ, ಜನರಿಗೆ ದಾರಿ ತಪ್ಪಿಸ್ತಾ ಇದ್ದಿ. ಯಾವ್ದು ಯಾವ ಇದಕ್ಕೆ ಒಯ್ಯೋದು ಇದು ಸಮಾಜಕ್ಕೆ? ನಾವು ಎಂಬತ್ನಾಲ್ಕನಾಗ ಆಗಿದ್ದಂಥ ಬಿಜಾಪುರ್ನಲ್ಲಿ ಲುಕ್ಸಾನ ಆ ಇನ್ನೂ ತನ ಮಂದಿ ಅದಕ್ಕೆ ಸಹಿಸ್ಕೊಳತ್ತಾರ. ಮತ್ತೇನಾದರೂ ಗಲ್ಬಿ ಎಬ್ಬಸ್ಕೇಸಿ ಯಾರ್ದಾರೆ ಅನಾ ಅಮಾಯಕರ ಒಂದು ದಾಳಿ ಮಾಡಿಸ್ಕಿ ಅವ್ರಿಗೆ ಜೈಲಿಗೆ ಕಳಿಸಿ ನಿನ್ನ ಮಗಗ ನಿನ್ನ ಮಕ್ಕಳಿಗೆ ಆಯುಷ್ ಆರಾಮಿ ಜಿಂದಗಿ ಕೊಟ್ಕೇಸಿ ಮುಂದೆ ಎಮ್ ಎಲ್ ಎ ಮಾಡೋದು ಪ್ರಯತ್ನ ಮಾಡ್ತಿ. ಅದು ಅಲ್ಲದ ಹೇಳ್ತಾರ ಈಗ ನಾನೇ ಸಿ ಎಮ್. ಹೌದಾ, ನೀನೇ ಸಿ ಎಮ್ ಅಂದ್ರೆ ಈಗ ಎರಡು ಸಾವಿರ ಕೋಟಿ ರೂಪಾಯಿ ರಮಾ ಜಮಾ ಮಾಡಿರ್ಬೇಕು ಹಂಗಾದ್ರೆ. ನೀನೇ ಹೇಳಿದಲ್ಲ ಎರಡು ಸಾವಿರ ಕೋಟಿ ರೂಪಾಯಿ ಇದ್ದಾಗ ನೀನು ಸಿ ಎಮ್ ಮಾಡ್ತಾರ ಅದ್ಕೇಸಿ ಕೇಂದ್ರದವ್ರು ನನ್ಗೆ ಹೇಳಿದ್ರು ಅದ್ಕೇಸಿ, ಮತ್ತು ನೀ ಎರಡು ಸಾವಿರ ಕೋಟಿ ರೂಪಾಯಿ ಜಮಾ ಮಾಡಿರ್ಬೋದು ಬಹುತೇಕ, ಅವ್ರು ಕೊಡಕ್ಕೆ ಹೋಗಿರ್ಬೇಕು, ನೀ ಸಿ ಎಮ್ ಆಗ್ತಿರ್ಬೇಕು. ಆಗ ನಮ್ಮ ಸಂತೋಷದ ಸಿ ಎಮ್. ಪಿ ಎಮ್ ಆಗ ಸಿ ಎಮ್ ಯಾಕೆ? ಅಲ್ಲಿ ಮುದೋಳ್ನಾಗ ಹೇಳ್ತಿ ನಾನು ಬಿ ಜೆ ಪಿ ನಾಯಿ, ನಾನು ಮೋದಿಯವ್ರ ನಾಯಿ, ನಾನು ಪಕ್ಷದ ನಾಯಿ, ಮತ್ತು ನೀ ನಿಷ್ಠಾವಂತ ನಾಯಿ ಅದಿ. ನಿಷ್ಠಾವಂತ ನಾಯಿ ಅಂತಂದ್ರೆ ಮೋದಿಯವ್ರು ಹೇಳ್ತಾರೆ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅದ್ಕಿಸಿ, ನೀ ಏನೇನು ಹೇಳ್ತಾ ಇದ್ದಿ? ಹಿಂದೂ ಕಾ ಸಾಥ್ ಹಿಂದೂ ಕೆ ಸಾಥ್ ಮುಸಲ್ಮಾನೋ ಕೋ ಲಾತ್. ಮತ್ತು ನೀ ನಿಷ್ಠಾವಂತ ನಾಯಿ ಇದ್ದಂದ್ರೆ ನಿಮ್ಮ ತಂದೆ ಆದ ಮೋದಿಯವರು ಅವ್ರು ಯಾಕೆ ಮಾರ್ಗದರ್ಶನ ಮಾಡ ಅವರು ವಿರೋಧ ಮಾಡತ್ತೀರಿ ನೀನು. ಯಾರು ಮುಸಲ್ಮಾನರು ಸುಮ್ಮ ಕೂತಾರಂದ್ರೆ ನೀನು ಏನು ಬೇಕಾದ ಕೇಳಿ ಹೇಳ್ತಿ ಅಂದ್ರೆ ನಾವು ಕೇಳಕ್ಕೆ ಕೂತೀವಿ ಅಂತ ತಿಳ್ಕೊಂಡು ನಾವು ತಯಾರಿದ್ದೀವಿ. ನಿನ್ನ ಬಲ್ಲಿ ಅಟ್ಟೆ ತಾಕತ್ತಿತ್ತಂದ್ರೆ ನೀ ಬರೀ ಪಾಕಿಸ್ತಾನ ಹೋಗಿ ಪಾಕಿಸ್ತಾನ ಹೋಗತ್ತಿ, ಪಾಕಿಸ್ತಾನ ಹೋಗಿ ಕಳಿಸ್ಲಿಕ್ಕೆ ನೀ ಯಾರ? ಇದು ನಿಮ್ಮ ಅಪ್ಪ ಅಂದ್ರೆ ಅಲ್ದ. ನಾವು ಬಾಯ್ ಚಾಯ್ಸ್ ಮುಸಲ್ಮಾನ್ ಅದೀವು. ಈ ದೇಶ ಬಿಡುವಾಗ ಸಪ್ರೇಟ್ ಆಗೋ ಟೈಮ್ನಾಗ ಯಾರೂ ಹೋಗಿಲ್ಲ ಅಂಥ ಮುಸಲ್ಮಾನರು ನಾವು ಅದೀವು. ಕಳಿಸ್ತಿ ನಮ್ಗೆ ಅಫ್ಘಾನಿಸ್ತಾನ ಹೋಗಿ, ಪಾಕಿಸ್ತಾನ ಹೋಗಿ, ತುರ್ಕಿಸ್ತಾನ್ ಹೋಗಿ, ಅದು ಸ್ಥಾನ ಹೋಗಿ, ನಾವು ಯಾವ ಸ್ಥಾನಕ್ಕೆ ಹೋಗ್ತೀವಿ? ನೀ ಎಲ್ಲೇ ಹೋಗ್ತಿ? ನಿನಗೆ ಯಾವ ಸ್ಥಾನ ಅದ? ಖಬ್ರಸ್ಥಾನ ಅಥವಾ ಸುಡುಸ್ಥಾನ? ನಿನ್ನ ಬಲ್ಲಿ ಯಾವ ಸ್ಥಾನ ಅದ?
ನೋಡು, ಮೊದಲ ಎಚ್ಚರಿಕೆಯಿಂದ ಮಾತಾಡೋದು ಕಲೀರಿ. ನೀವು ಒಂದು ದೊಡ್ಡ ಕೇಂದ್ರ ಮಂತ್ರಿ ಆದವರದಿರಿ, ನಗರ ಶಾಸಕರಾಗಿರಿ. ನಾವು ಜನರಿಗೆ ಯಾವ ದಾರಿ ಕೊಡ್ಬೇಕನ್ನೋದು ಅದು ಕಲೀರಿ. ಅವ್ರ ಕಲಸ್ ಪೆನ್ ಕೊಡು ಅವ್ರ ಕೈಯಾಗ, ಅವ್ರ ಕೈಯಾಗ ಕಡಕ್ ಕೊಡ್ರಿ, ಚಾಕು ಇಡ್ರಿ, ಮನ್ಯಾಗ ಅದು ಇಡ್ರಿ, ಇದು ಏನಿದು ಕಲಿಸೋದು ಪದ್ಧತ? ಇದು ನೀನು ಪರಂಪರೆ? ಈ ಮಾತಾಡೋದು ಸಿಸ್ಟಮ್ ಅನ್ನಿಂದ ಏನಾರು ಕಲಿಸ್ಬೇಕಾಯ್ತಂದ್ರೆ ಅವ್ರಿಗೆ ಪೆನ್ ಕಲ್ರಿ, ಬುಕ್ ಕೊಡ್ರಿ, ಅವ್ರಿಗೆ ಕಂಪ್ಯೂಟರ್ ಕೊಡ್ರಿ, ಕಲೀಲಕ್ಕ ವಿದ್ಯಾವಂತರು ಮಾಡಿರಿ, ವಿದ್ಯೆ ಕೊಡ್ರಿ. ನಿಮ್ಮ ಮಕ್ಕಳು ವಿದ್ಯಾವಂತರಾಗ್ಬೇಕು, ಬೇರೆ ಮಕ್ಕಳು ಜೈಲಿಗೆ ಹೋಗ್ಬೇಕಾ? ಅಮಾಯಕ ಮುಸಲ್ಮಾನರು ಹೋಗ್ಬೇಕು, ಅಮಾಯಕ ಹಿಂದೂಗಳು ಹೋಗ್ಬೇಕು. ಇಲ್ಲೇ ಹಿಂದೂ ಮುಸಲ್ಮಾನನಾಗ ಇನ್ನೂ ತನಕ ಭೇದ ಭಾವ ಇಲ್ಲ. ಮೊನ್ನೆ ಗಣಪತಿ ಆಯಿತು, ಏನಾರ ಒಂದು ಸಣ್ಣ ಪುಟ್ಟ ಏನಾರ ಜಗಳ ಆಗೈತಿ? ಮೊನ್ನೆ ಮಿಲಾದುನ್ ನಬಿ ಆಯಿತು, ಏನಾರ ಇಟ್ಟು ಹೊಯ್ಕೊಳಕತ್ತಿದ್ದೀನೇನೋ, ಏನಾರ ಆಯ್ತೇನ? ಗಣಪತಿ ಇಟ್ಟು ವಿಜೃಂಭಣೆಯಿಂದ ಮಾಡಿದ್ವಿ ಎಲ್ಲರೂ ಕೂಡಿ ನಾವು. ಈಗ ಮಿಲಾದುನ್ ನಬಿ ವಿಜೃಂಭಣೆಯಿಂದ ಮಾಡಿದ್ವಿ, ಲಕ್ಷಾನ್ಗಟ್ಟಲೆ ಜನ ಸೇರಿದ್ರು ಎಲ್ಲರೂ. ಒಂದು ಸಣ್ಣ ಪುಟ್ಟ ಅಲ್ಲಿ ಬಾಗಲಕೋಟ್ನಾಗ ಡಿ ಸಿಗೆ ಎಸ್ ಪಿಗೆ ಹೇಳ್ತಿ, ಡಿ ಸಿಗೆ ಕೇಳ್ತೀವಿ, ಒಬ್ಬ ಡಿ ಸಿಗೆ ಕೇಳ್ತಿರ್ತೇವೆ, ನೀ ಪಾಕಿಸ್ತಾನದವ, ನೀ ಹಿಂದೂಸ್ತಾನದವ ಅಂತ. ಒಬ್ಬ ನಡುವಿನ ಕೆರೆ ಹತ್ತಿಸಿ ಒಂದು ಎಸ್ ಪಿದಾಗ ಅವನಿಗೆ ಸಿಕ್ಕಾಪಟ್ಟಿ ಮಾತಾಡ್ತೀವಿ, ಅವ್ರಿಗೆ ಬೈತಿ. ಎಸ್ ಪಿಗೆ ಹೇಳ್ತೀನಿ, ನೀನು ಕಂಪ್ಲೇಂಟ್ ಹಾಕು, ಕಂಪ್ಲೇಂಟ್ ಹಾಕು, ನೀನು ನೋಡ್ತೀನಿ, ನನ್ನ ಮುಂದೆ ಬಂದು ಸುಲೇಟ್ ಮಾಡ್ಬೇಕು. ಅಷ್ಟು ಅಹಂಕಾರ ನಿನಗೆ? ಒಂದು ಜಿಲ್ಲಾಧಿಕಾರಿಗೆ ಮಾಡುವಂಥ ಅವಮಾನ ಮಾಡುವಂಥ ಕೆಲಸ, ಒಂದು ಎಸ್ ಪಿ ಅವರಿಗೆ ಅವಮಾನ ಮಾಡುವಂಥ ಕೆಲಸ. ಮತ್ತು ಅಂಜಿ ಹೇಳ್ತಿ, ನಾವು ಸಿ ಎಮ್ ಆದ್ರೆ ನಾ ಪೊಲೀಸರಿಗೆ ಇದು ಮಾಡ್ತೀನಿ ಅದು ಮಾಡ್ತೀನಿ, ಮತ್ತೆ ಯಾಕೆ ಅಂಜಿ ಹೇಳ್ತಿ? ಈಗೇ ಮಾಡಲ್ಲ, ಈಗ ಬ್ಯಾಡ ನಿನ್ಗೆ, ಖಲಾಸ್ ಮಾಡ್ತಿ, ಹೊಡಿತಿ, ಬಾ ನೋಡೋಣ. ಯಾವತ್ತೂ Bijapur ಶಾಂತಿಲಿಂದ ಅದ, ಶಾಂತಿಲಿಂದ ಇರಬೇಕು, ಎಲ್ಲರೂ ಮಾಡಬೇಕು. ನಮ್ಗೆ ಅಲ್ಲಿಯೇ ಕಳಿಸ್ತೀನಿ, ಬರೀ ಪಾಕಿಸ್ತಾನ ಕಳಿಸ್ತೀನಿ, ಜನ್ನತ್ ಬರ್ತೀನಿ, ಜನ್ನತನ ಅನ್ನೋ ಶಬ್ದ ನಿನ್ಗೆ ಗೊತ್ತಿಲ್ಲೋ? ಕಳಿಸ್ತೀನಿ ನಮ್ಗೆ, ಕಳಸ್ ಕಳಸ್ ನಮ್ಮ ಜೊತೆಯಲ್ಲಿ ಇಬ್ರಾಹಿಂ ರೋಜಾ ಕಳಸ್, ಕಳಸ್ ನಮ್ಮ ಜೊತೆಯಲ್ಲಿ ಗೋಲ್ಗುಮ್ಮಟ್ ಕಳಸ್, ಕಳಸ್ ನಮ್ಮ ಜೋಡಿಯಲ್ಲಿ ಹಸರ್ ಮೇಲೆ ಕಳಸ್, ತಾಜ್ ಬೌಳಿ ಕಳಸ್. ಐತಿ ತಾಕತ್ತ? ಸುಮ್ಮನೆ ಈ ರೀತಿ ಮಾಡಬೇಡ್ರಿ, ಜನರಿಗೆ ದಾರಿ ತಪ್ಪಿಸೋದು ಕೆಲಸ ಮಾಡಬೇಡ್ರಿ. ತಾವೆಲ್ಲರೂ ಶಾಸಕರಾಗಿ ಶಾಸಕರ ಕೆಲಸ ಮಾಡಿರಿ. ಹಿಂದೂ ಮುಸಲ್ಮಾನ್ ಜಗಳ ಹಚ್ಲಕ್ಕೆ ಹೋಗ್ಬೇಡ್ರಿ. ಎಲ್ಲರಿಗೆ ಸಮಾನಲಿಂದ ನೋಡ್ಕೋತ ಹೋಗಿ ಸರಿಯಾಗಿ ಮಾಡಿದ್ರೆ ಚಲೋ ಅದ. ನಾನು ಜಿಲ್ಲಾಡಳಿತ ಬಳಿ ವಿನಂತಿ ಮಾಡ್ಕೋತೀನಿ, ಏನು ಜ ಪಾಕಿಸ್ತಾನ ಜೆಂಡ ಅದ, ಸಿ ಪಿ ಐ ತನಿಖೆ ಆಗಬೇಕು, ಇದರ ಮ್ಯಾಲೆ ಸೋಮೋಟೋ ಕೇಸ್ ಮಾಡಬೇಕು. ಇದ್ರ ಕೇಸ್ ಮಾಡಿ ಇದ್ರ ಜೊತೆಯಲ್ಲಿ ಏನೈತಿ ಇದು ಮಾಡಲಿಲ್ಲ ಅಂತಂದ್ರೆ ನಾಳೆ ಏನಾರ ವಿಜಾಪುರ್ನಾಗ ಅನಾಹಿತ ಘಟನೆ ಗಿಟ್ನೆ ಆತಂದ್ರೆ ಇವರೇ ಜವಾಬ್ದಾರಿ ಆಗ್ತಾರೆ ಈ ಸಂದರ್ಭದಲ್ಲಿ ಹೇಳಿ ತಾವೆಲ್ಲರೂ ನಮ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮತ್ತೆಲ್ಲರಿಗೆ ನಾನು ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.